ಹೆಣ್ಣ ಕಾಮಾಟದೊಳಗೆ ದೊಡ್ಡದೈತಿ ನೀ ಗಂಡ ಬರೇ ಒಂಟ ಪಾಲ್ನ್ಯಾವ ಅದು ಅನಾಂಟಲೇನ ನಿನಗೆ ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ ಇಟ್ಟಾರ ಇಟ್ಟ ಬಡತಕ್ಕ ಆ ಹಾಸಿಗೆ ಹಾಳಕ್ಕೆ ಹೋಗಿ ಬಿದ್ದಾವೆ ಗಂಡ ಹಾಡವರು ಶೆಕ್ಟ ಹೊಡ್ದಂಗ ಆಗಲ್ದು ನಿಗಾಲದ ನಿಬ್ ಬಿಗಿ ಬ್ಯಾರೆ ಬರಲಿ ಮರಗಾಲ ಮಾರ ಚುಬ್ ಆಗ್ಯಾವ

ನನ್ನ ಒಳಗಿರೋದು ಆತ್ಮನ ಹೌದು ನಿನ್ನ ಒಳಗಿರೋದು ಆತ್ಮನೇ ಇವು ಎರಡು ಒಂದ್ ಆಗತ್ತ ಇವ್ ಆತ್ಮರಾಮ ಅದಕ್ಕೆ ನಮ್ಮದೇ ಒಂದು ಸಾಹಿತಿ ಹೇಳ್ತಾಳೆ ಹೌದು ಗಡ್ಡ ಮೀಸಲ ಗಂಡ இதரக இவ்மன இதர ஆமர கண்ணி மன கண்டிர்வனோ நிஜ மல்லிகாரோன ஆனா பதா ஏ ಕೈ ಕಾಲಕ ಇದನ ಮಾಡಬೇಕು ಇದನ ಮಾಡಬೇಕಾತಿ ಇಲ್ಲ ಅದಕ್ಕೆ ಬಟ್ ಹಚ್ಚಿ ಮಾತಾಡೋದಲ್ಲ ನೋಡು ತನಗ ಕುನಿಲಕ ಬರಲಿಕ್ಕೆನೆಲ್ಲ ನೆಲ تنಬೇಡ ಹೌದು ಯಾಕಪ್ಪಾ ಅಂದ್ರೆ ಹೆಂಗಾ ಅವನು ಮಾತು ಹೇಳತ್ತೇನ ಹೆಂಗ್ ಹೇಳ್ತನ್ರಿ ನಿಮ್ಮ ಹೇಮರಾಟ್ಟಿ ಮಲ್ಲಮ್ಮ ಹಾಹಾ ನಿಮ್ಮ ಮಲ್ಲೈನ ಯಾಕೆ ನೆನದಾಳಕಿ ಆ ನಮ್ಮ ಮಲ್ಲೈಗೆ ದುಡ್ಕೊಂಡಾಳ ನಮ್ಮ ಮಲ್ಲೈನ ಎಲ್ಲ ಕೊಟ್ಟಾನ ಅಂತ ಕೊಟ್ಟಾನಂತ್ರಿವಾ ನೋಡು ವಿಷಯ ಹೆಂಗಾ ಹೆಂಗಾ ನಾ ಇತ್ತು ನೀ ಇದ್ದಲ್ಲಿ ನಾ ಬರ್ಬೇಕ ನಾ ಇದ್ದಲ್ಲಿ ನೀನಾಗೆ ಬಂದದಿ ಅಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಆಕಿ ಅಂತ ಅಕ್ಕಿಯಲ್ಲಿ ಇರುವಂತ ಭಕ್ತಿ ಆಕಿಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕುಡ್ತಿದ್ಯೋ ಮಲ್ಲಯ್ಯ ಮಲ್ಲಯ್ಯ ಬರ್ಕೋರು ನನ ಕಲ್ಲಯ್ಯ ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರದಿಟ್ಟೆ ಚೀಲ ತುಂಬಿ ಇಟ್ಟವನು ತಕನ ಬಂದಿಲ್ಲ ಬೀಸಿ ಇಲ್ಲ ಎಲ್ಲ ನೀನಾಗೆ ಬಂದಿ ಯಾಕೆ ಬಂದಿ ಇದು ಒಂದ ಅಕ್ಕಿ ಭತ್ತಿಗೆ ಮೆಚ್ಚಿ ಅಕ್ಕಿ ಸಂಗಾಟ ಸಂಗಾಟ ಅಡಿವ್ಯಾಗ ದನ ಕಾಯ್ತಿ ಮಲ್ಲಮ್ಮನ ಕೈಯಾಗ ಸಿಕ್ಕ ಎರಡನೇ ಮಾತಾ ಮಲ್ಲಮ್ಮ ಮನ ಭಕ್ತಿಯಿಗೆ میچಿ ಹೊತ್ತಿದ आंबಲ ಅಂಬಲಿ ಕೊಡದ ನಿನ್ನ ಮಲ್ಲಯ್ಯ ಹೌದು ಹೌದು ಅದೇ ಮಲ್ಲಮ್ಮನ ಭಕ್ತಿಗೆ میچಿ ಅದೇ ನಾಗಮ್ಮ ಹಹ ಮತ್ತೆ ಪದ್ಮಮ್ಮ ಪರಬಮ್ಮ ಹೌದು ಇಬರು ಕೂಡಿ ಬೆಂಕಿ ಜೋಳಿಗೆಯಾಗಿ ಹಾಕಿದ್ರು ಹಾಕಿಯರ ಬೆಂಕಿ ಜೋಳಿಗೆಯಾಗಿ ಸುರುಕೊಂಡಕ್ಕೆ ಸಿந்து ತಿరిగಿದವನು ನೀನ ಹೌದು ಹೌದು அந்த அவன லக் மல்லு துடுக்கண்ட் அளத் கேள்த்தான அந்த இவ் லேக்கல மல்ல தோடன்க்க ಈ ದೋತಮಂತ ಹಸರ ಹಸರ ಏನು ಕೆಂಪ ಬೈದು ಹೊತ್ತಿರು ಆಕಲೇ ಎಲ್ಲ ಜಾರಿಗೆ ಕಡ್ಕೋ ಬಾ ಅದಕ ತಾನ ಹೋಗತಾನು ಸೊಂತ ಅಲ್ಲ ಎಷ್ಟು ದೇಶದ ಭಕ್ತರೆ ಹೋಗ್ತಾರೆ ಶ್ರೀ ಹೋಗ್ತಾರೆ ಹೋಗ್ತಾರೆ ಹೋಗತಾರೆ ಹ ಡೈರೆಕ್ಟರ್ ಫಾದಂತ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ ಆಗೋದಿಲ್ಲ ಆಗೋದ್ರೆ ನಮ್ಮನ್ನ ಹೋಗಿ ಅವರಿಗೆ ದರ್ಶನ ಆಗಲಿಲ್ಲ ನಾನೇ ನೌಕರ ಆಗಂಗಿಲ್ಲ ಆಗೋದಿಲ್ಲ ಆಗುದಿಲ್ಲ ಅದಕ್ಕೆ ಟೈಮ್ ಐತೆ ಹೆಂಗ ಪ್ರಥಮದೊಳಗೆ ದೇಶದೊಳಗೆ ಹೋಗುವಂತ ಭಕ್ತರಿಲ್ಲ ಹೌದು ಮಾಡिरवಂತ ಪಾಪ ತೊಳಕೋನಾಕ ಹೌದಾ ಮೊದಲ ನಮ್ಮ ಪಾತಾಳ ಗಂಗಾ ಹೋಗ್ಬೇಕು ಭೇಟಿ ಆಗ್ಬೇಕು ಅಕ್ಕಿ ತ್ಯಾಕ ಹೋಗಿ ಹೋಗಿ ಅಕ್ಕಿ ತ್ಯಾಕ ಮೂರು ಸಲ ಮುಣಿಗಿ ನೀರಾಗಿ ಮುಣಿಗೆ ಮೂರು ಸಲ ಏರುತ್ತೆ ಹೌದಾ ಪಾಪ ತೊಳ್ದ ಬಳಕ ಆಮೇಲೆ ಪಾ ಮಲೆ ಹಿಂಗಡಿ ಕರೆ ಮೊದಲ ಅಪ್ಪನ ಟಿಕೆಟ್ ನನ್ನ ಕೈಯಗ ಬುಕ್ ಆಗಬೇಕು ಬೇಕು ಚೆಕ್ ಆಗಬೇಕು ಹೌದು ಹೌದು ಚೆಕ್ಕಾ ಹಾ ಚೆಕ್ಕಾ ಭಕ್ಕ ಎಲ್ಲ ನಮ್ಮ ಕಡೆನಾ ಮಲೆ ನೆಕ್ಕ ಹಡಿ ಪಕ್ಕ ಪಕ್ಕ ಓಲಿ ನಡೀಲಿ ತಂಗಿ ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಲಾಳ ನೀ ಅವಲಾಳ

ಟೈಮ್ ಹಿರಿಯಾರ್ ಕಡೆ ಐದು ಗಂಟೆ ಇತ್ತು ಕರೆ ಜಗತ್ತಿ ಹಂಗ ಯಾಕಂದ್ರೆ ತ ಇರ್ಲಿ ಹೇಳಿ ಸಣ್ಣದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕಲ್ಲ ಮಾಡ್ಲಿ ಅದಕ್ಕಿ ಅವ್ರೊಂದು ಮಾತ್ರ ಗಡಿ ಬುರ್ಲಿ ಮರಿದು ಇಂಗ್ಲೀಷ್ ಗಡಿ ಉತ್ತಮ ಅದು ಸಮಯ ಇರ್ಲಿ ಬಿಡು ಎಟ್ರಿ ಕಳಿತೀರಿ ಅವ್ರದ ಈಗ ಏನ್ ಹೇಳತ್ತ ಎಂಟ ಪಾಲ ಎಲ್ಲ ನಂದತಿ ಒಂಟ ಪಾಲ ನಿಂದತಿ ಒಂಟ ಪಾಲದಾಗನ ಏನೇನು ಆಗಿ ಹೋಗ್ಯಾವತಿ ಹೌದು ಅಕ್ಕಿಗಿ ಎಂಟು ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ ನೀ ಗಂಡ ಬರೇ ಒಂಟ ಪಾಲ್ನ ಹೌದ ಅನಾಂಡ್ಲಿನ ನಿನಗ ಮೂರ್ ವರ್ಷ ದೊಡ್ಡವ್ ಮಾಡಿಟ್ಟಾರ ಖರೀದ ಯಾಕ ಯಾಕ ಹುಡುಗಿ ಬಡತಕ್ಕ ಹುಡುಗ ತಡದ್ ನಡಿಲೇತ ಮೂರ್ ವರ್ಷ ದೊಡ್ಡವ್ ಮಾಡಿಟ್ಟಾರ ಖರೀದ ಮಾತಾ ಅದಕ್ಕ ನಿನಗೆ ಇಪ್ಪತ್ತೊಂದ್ ಇಟ್ಟಾರ ಹೌದ್ ಹದಿನೆಂಟಿಟ್ಟಾರು ಇಟ್ಟ ಬಡತಕ್ಕ ಹಾಸಿಗೆ ಹಾಳಕ್ ಹೋಗಿ ಬಿತ್ತವು ಗಂಡ ಹಾಡವ್ರು ಶಂಕ ಹೊಡ್ದ ಬರ್ಲಿ ಮಳಕಲ್ ವಾರ ಚುಪಾಟೆಯಾವು ಆ ಬಿಡು ಹಾ ಬಡೋ ಹೋಲಿ ಏನು ಅನ್ನ ಮಾತು ಹೆಂಗವ ಅಕ್ಕಿಗೆ ಅಟ್ಟ ಇವಂಗು ಅಟ್ಟ ಇದ್ರ ಇವರಿಗೆ ಒಂದ ಲೆಕ್ಕಲಿ ಇಟ್ಟಿದ್ರಂದ್ರ ಗತಿ ಇವರಿಗೆ ಒಂದ ಏಜ್ ಇಟ್ಟಿದ್ರನ ಏನ ಅತ್ತಿ ಮುಂದಿನ ಮಳಕಲ್ ಪಾಟಿ ಹಿಂದೆ ತಿರುಗತ್ತಿದ್ದ ಇವು ಬರ್ತಿತ್ತು ಅಲ್ಲಿ ಹಾಡಲಕ ಇನ್ನೊಂದು ಮಾತು ಹೇಳಿದಾವ್ ಏನಂತ್ರಿ

ಯತಿಯಾಗೆ ಬಾಂದರೆ ನಮಾನ ಗತಿಗೆಡಿ ಶಿವನೇನಾಗ್ಯಾರತಿಯಾಗೆ ಬಾಂದರೆ ಶಿವನೇ ಶಿವನೇನಾಗ್ಯಾರ

ನಮ್ಮ ಎಂ ಕಂಚಿ ತನಗ ಆ ಕಾಂಚಿಯನ್ನು ಕಲ್ಮ ತಿಳಿವಳೆ ಇವರು ನಮ್ಮ ಕಾಜ್ಯನಗ चंद्रन कविजुग पदवी सभी गया नलोर ने मै का अब कल लाया नलोर ने मै का